ಹಾಯ್ ಆಲ್, ಇವತ್ತು ನಾನು ಮಾವಿನಕಾಯಿ ರಸಂ ಮಾಡ್ತಾಯಿದ್ದೀನಿ. ಅಪ್ಪೆ ಹುಳಿನೂ ಅಂತಲೂ ಹೇಳ್ತಾರೆ ಇದಕ್ಕೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಮ್ಮಮ್ಮ ಊರಿಂದ ಮಾವಿನಕಾಯಿ ಕೊಟ್ಟು ಕಳಿಸಿತ್ತು. ಅದರಲ್ಲಿ ಒಂದು 4 ಮಾವಿನಕಾಯಿ ತೊಗೊಂಡಿದ್ದೀನಿ ನಾನು. ಇನ್ನೂ ಚಿಕ್ಕ ಚಿಕ್ಕವಿವು, ಇನ್ನೂ ತುಂಬ ದೊಡ್ಡದಾಗುತ್ತೆ. ತೋತಾಪುರಿ ಮಾವಿನಕಾಯಿ ಇದು. ದೊಡ್ಡದಾದರೆ ಒಂದು ಸಾಕು ಮಾವಿನಕಾಯಿ. ನಾನು ಚಿಕ್ಕದು ತೊಗೊಂಡಿದ್ದೀನಲ್ವ, ಸೊ 4 ತೊಗೊಂಡಿದ್ದೀನಿ. ಅದನ್ನ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಾಕಬೇಕು. ಈ ಥರದ್ದಿದ್ರೆ ಇದ್ರ ಹೆಲ್ಪಿಂದ ನೀವು ರಿಮೂವ್ ಮಾಡ್ಕೋಬಹುದು. ಹಿಂಗೆ ನೀಟಾಗೆಲ್ಲ ತೆಗೀರಿ. ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಇದು ರೈಸ್ಗೆಲ್ಲ, ಒಂದು ಸಲ ಟ್ರೈ ಮಾಡಿ. ಆ್ಯಂಡ್ ಹೆಲ್ತ್ಗೂ ಒಳ್ಳೆಯದು ಇದು ರಸಮ್. ಉಪ್ಪು ಖಾರ ಹುಳಿ ತಿನ್ನೋರು ಮಾವಿನಕಾಯಿ ರಸಮ್ ಒಂದು ಸಲ ಆದರೂ ಟ್ರೈ ಮಾಡಲೇಬೇಕು. ಈ ಥರ ನೀಟಾಗೆಲ್ಲ ತೆಕ್ಕೊಂಡು ಇದೇ ಥರ 4 ನೀಟಾಗಿ ತೆಗ್ದಿದ್ದೀನಿ ನಾನು. ಆಮೇಲೆ ಕಟ್ ಮಾಡಬೇಕು, ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ಅದ್ರ ಮಧ್ಯದಲ್ಲಿರೋ ವಾಟೆ ಎಲ್ಲ ತೆಗ್ದು ಬಿಸಾಕಿ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಲ್ಲನೂ ಇದೇ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇವಾಗ ಮಿಕ್ಸಿಲಿ ರುಬ್ಬಕ್ಕೆ ಒಂದು ಸ್ಮಾಲ್ ಜಾರ್ ತೊಗೊಂಡು ಒಂದು ಹಾಫ್ ಸ್ಪೂನ್ ಕಾಳು ಮೆಣಸು, ಒಂದು ಸ್ವಲ್ಪ ಶುಂಠಿ, ಒಂದು ಬೆಳ್ಳುಳ್ಳಿಲಿ ಹಾಫ್ ಅದನ್ನ ಸಿಪ್ಪೆ ಬಿಡಿಸ್ಕೊಂಡು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಮಿಕ್ಸಿಲಿ ರುಬ್ಕೊಳ್ಳೋಣ ನುಣ್ಣಗೆ. ಇದು ನುಣ್ಣಗೆ ಆಗಲ್ಲ, ಸ್ವಲ್ಪ ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. Then ಇನ್ನೊಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಫುಲ್ ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ವಲ್ಲ ಆ ಮಾವಿನಕಾಯಿ ಎಲ್ಲ ಹಾಕಿ ಒಂದು ಸ್ವಲ್ಪ ಅರಿಶಿನ, ಟರ್ಮರಿಕ್ ಪೌಡರ್ ಹಾಕ್ಬಿಟ್ಟು ಒಂದು ಸ್ಪೂನು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಳ್ಳೋಣ. ಈ ಥರ ರುಬ್ಕೋಬೇಕು. ಇವಾಗ ನೆಕ್ಸ್ಟು ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ cooking ಆಯಿಲ್ ಆ್ಯಡ್ ಮಾಡಬೇಕು. ನಾನು ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕೋಣ. ಈ ಪಾತ್ರೆಯಲ್ಲಿ ಏನು ಅಂದರೆ ಬೇಗ ಸೀದೋಗ್ಬಿಡುತ್ತೆ. ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಈಗ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಹೌದು, ರೋಸ್ಟ್ ಆಗಬೇಕು ಎಣ್ಣೆಲಿ.
ಇವಾಗ ನಾವು ಮಿಕ್ಸಿಲಿ ರುಬ್ಕೊಂಡಿದ್ವಲ್ಲ ಕಾಳು ಮೆಣಸೆಲ್ಲ ಹಾಕಿ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಹಸಿ ಸ್ಮೆಲ್ ಹೋಗಬೇಕು. ಒಂದು ಮಿನಿಟ್ ಅಂದ್ಕೊಳ್ಳಿ, ಒಂದು 60 ಸೆಕೆಂಡ್ ನೀಟಾಗಿ ಸ್ಲೋ ಫ್ಲೇಮಲ್ಲಿ ಬಾಡಿಸ್ಕೊಳ್ಳಿ. ಅದು ಹಸಿ ಸ್ಮೆಲ್ ಹೋಗಬೇಕು. ಸ್ಲೋ ಫ್ಲೇಮಲ್ಲಿರಬೇಕು, ನೆನ್ಪಿಟ್ಕೊಳ್ಳಿ. ಈಗ ನಾವು ಮಾವಿನಕಾಯಿ ರುಬ್ಕೊಂಡಿದ್ವಲ್ಲ, ಆ ಮಾವಿನಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು 2 to 3 minutes ಹಾಗೆ ಬಿಟ್ಬಿಡಿ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾಯಿರಿ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಈ ಥರ ಸ್ವಲ್ಪ ಕುದಿ ಬರುತ್ತೆ. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ರಸಂ ತೆಳ್ಳಗೆ ಬೇಕೋ ಹೇಗೆ ಬೇಕೋ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮೆಜರಿಗೆ ತಕ್ಕಂತೆ ನೀರು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ ನಾನು ಚಿಕ್ಕಕ್ಕೆ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ, ಒಂದು 3 ಹಸಿಮೆಣ್ಸಿನ್ಕಾಯಿನ ಚಿಕ್ಕಕ್ಕೆ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. Because ಖಾರ ಇರಬೇಕಲ್ವ, ನಾವು ಆಲ್ರೆಡಿ ಮೆಣಸು ಹಾಕಿರ್ತೀವಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ಅದನ್ನು ಮುಚ್ಚಿಬಿಟ್ಟು ಸ್ಲೋ ಫ್ಲೇಮಲ್ಲಿ ಒಂದು 15 to 20 minutes ಚೆಂದ ಕುದಿಸ್ಬೇಕು. ಕುದ್ದಾದಮೇಲೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿ, ಅಂದರೆ ಆವಾಗಲೇ ಸಾಲ್ಟ್ ಹಾಕಿದ್ವಿ ಮಾವಿನಕಾಯಿ ರುಬ್ಬೋವಾಗ, ಇವಾಗ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಉಪ್ಪಾಗಿಬಿಡುತ್ತೆ. ಪ್ಲೇಟ್ ಕ್ಲೋಸ್ ಮಾಡಿಬಿಡಿ, ಅದು ಕುದೀಲಿ. ಇವಾಗ ಒಂದು ಸ್ವಲ್ಪ ಬೆಲ್ಲ ತೊಗೊಂಡು ಬೆಲ್ಲನ ನುಣ್ಣಗೆ ತುರ್ಕೊಳ್ಳೋಣ. ಈ ಥರ ಪುಟಾಣಿ ಇದರಲ್ಲಿ ತುರಿತಾ ಇದ್ದೀನಿ ನಾನು. ಇದು ಡಿಮಾರ್ಟಲ್ಲಿ ತಂದಿದ್ದು. ಶುಂಠಿ ಎಲ್ಲ ಈ ಥರ ಏನಾದ್ರು ಚಿಕ್ಕದಾಗಿ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಈ ಥರ ನುಣ್ಣಗೆ ತುರ್ಕೊಂಡು ಕುದಿ ಬರ್ತಾ ಇದೆ. ಇದಕ್ಕೆ ನನಗೆ ಖಾರ ಕಮ್ಮಿ ಅನ್ನಿಸ್ತು, ಸೊ ನಾನು ಒಂದೆರಡು ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಖಾರ ತಿನ್ನೋದಾದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆವಾಗಲೇ ಹಾಕಿದ್ದೆ ಓಕೆ ಅನಿಸುತ್ತೆ. ನಾವು ಸ್ವಲ್ಪ ಖಾರ ತಿನ್ನೋರು ಜಾಸ್ತಿ, ಸೊ ನನಗೆ ಖಾರ ಬೇಕು ಅನ್ನಿಸ್ತು. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ ಅವಾಗ. ಇವಾಗ ಕುದಿ ಬರ್ತಿದ್ಯಾ?
ಪ್ಲೇಟ್ ಕ್ಲೋಸ್ ಮಾಡಿ ಇವಾಗ ಓಪನ್ ಮಾಡಿ ನೋಡಿದ್ರೆ ಫುಲ್ ಅದು ರೆಡಿಯಾಗಿರುತ್ತೆ. ಫೈನಲ್ ಟಚ್ ಅಂತ ಹೇಳಿ ನಾವು ತುರಿದಿಟ್ಕೊಂಡಿದ್ವಲ್ಲ ಬೆಲ್ಲನ, ಅದನ್ನು ಆ್ಯಡ್ ಮಾಡಿದರೆ ಮಾವಿನಕಾಯಿ ರಸಂ ಆರ್ ಹಪ್ಪೆ ಹುಳಿ ರೆಡಿ ಆಯಿತು. ಎಂಜಾಯ್ ಮಾಡಿ ಈ ರಸಮ್ನ ಅನ್ನದ ಜೊತೆ. Thank you for watching. Subscribe ಮಾಡೋದು ಮರಿಬೇಡಿ friends. Bye bye, take care all.